ನೋಡಿ ಈ ಬೆಕ್ಕು ನೋಡಿ, ನಮ್ಮ ರಿಂಕು. ಇದು ಮರಿ ಇಡ್ಲಿಕ್ಕೆ ಆಗುವ ಬೆಕ್ಕಿನ ಹಾಗೆ. ಇದು ಗಂಡು ಬೆಕ್ಕು ನೋಡಿ ಅಂತೆ. ಇದು ನಡೆದುಕೊಂಡು ಹೋಗುದು ಕೂಡ ಹಾಗೆ ಒಂದು ರೀತಿಯಲ್ಲಿ ಪ್ರೆಗ್ ಪ್ರೆಗ್ನೆಂಟ್ ಬೆಕ್ಕು ಇರ್ತದಲ್ಲ, ಅದು ಹೋಗುವಾಗ ಹೇಗಿರ್ತದೆ ನೋಡಿ, ಹಾಗೆಯೇ ನಡ್ಕೊಂಡು ಹೋಗುದು ಮಾಡುದೆಲ್ಲ ಸೇಮ್ ಪ್ರೆಗ್ನೆಂಟ್ ಬೆಕ್ಕಿನ ಹಾಗೆ. ಗಂಡು ಬೆಕ್ಕು ಇದು ಅಲ್ಲ ರಿಂಕು? ಅದು ನೋಡಿ, ಅವತ್ತು ಒಂದು ಪೇಟೆಯಲ್ಲಿ ಶಾಪಲ್ಲಿ ಯಾರೋ ಬಿಟ್ಟು ಹೋದದ್ದು ಬೆಕ್ಕು ಇದುವೇ. ಅವತ್ತು ತೋರಿಸಿದೇವಲ್ಲ, ಆ ಹೊಡಿತದಕ್ಕೆ ಅದು ನೋಡ್ತಾ ಇತ್ತು ನೋಡಿ. ಹಾಗೆ ಅವತ್ತು ತೋರಿಸಿದ್ದೇವೆ ಚಿಕ್ಕ ಇರುವಾಗ. ನೋಡಿ ಅದರ ಹೊಟ್ಟೆ ಕೊಡಿ, ಹೊಟ್ಟೆ ನೋಡಿ ದೊಡ್ಡದು, ಮರಿಡ್ಲಿಕ್ಕೆ ಆದಾಗೆ ಎಂತ ಅಂತ ಗೊತ್ತಿಲ್ಲ. ಸರಿ ಉಂಟು, ಎಂತ ಆರೋಗ್ಯವಾಗಿ ಉಂಟು, ಎಂತ ತೊಂದರೆ ಇಲ್ಲ ಅಲ್ಲ ರಿಂಕು? ನೋಡಿ, ನೀವು ಮನುಷ್ಯರಿಗೆ ಹೊಟ್ಟೆ ಕೊಬ್ಬು ಬರುದು ನೋಡಿದ್ದೀರಿ ಅಲ್ಲ, ಬೊಜ್ಜು ಬೊಜ್ಜು ಇದದ್ದು ನೋಡಿ ಈ ಬೆಕ್ಕಿದ್ದು. ನಾನು ಹೇಳಿದ್ದೆ ಅಲ್ಲ, ಇದು ಪ್ರೆಗ್ನೆಂಟ್ ಆಗಿರೋದು ಈ ಗಂಡು ಬೆಕ್ಕು ಅಂತೇಳಿ. ಇಲ್ಲಿ ಹೊಟ್ಟೆ ಕೊಜ್ಜು ಕೊಬ್ಬು ಬೊಜ್ಜು ಇಲ್ಲಿ ನೋಡಿ, ಇದು ನೋಡಿ ಹೀಗೆ ಯಾವ ಬೆಕ್ಕಲ್ಲಿ ಕೂಡ ಇಲ್ಲ. ನಡ್ಕೊಂಡು ಹೋಗುವಾಗ ಆಚೆ ಈಚೆ ಆಗ್ತದೆ. ಅಂದ್ರೆ ಅದು ಹೊಟ್ಟೆ ಬೊಜ್ಜಿರುವಾಗ ನೋಡಿ ಹೇಗಿರ್ತದೆ ಮನುಷ್ಯರಿಗೆ, ದೊಡ್ಡ ಹೊಟ್ಟೆ. ಅದೇ ರೀತಿಯಲ್ಲಿ ಇದು ಕೊಬ್ಬು, ಇಷ್ಟು ಭಾಗ ಕೊಬ್ಬು. ಈ ಬೆಕ್ಕಿದೆಲ್ಲ ಇಲ್ಲ ನೋಡಿ, ಇದೆಲ್ಲ ಸರಿ ಉಂಟು ನೋಡಿ, ಎಂತ ಇಲ್ಲ ಇಲ್ಲಿ, ಸರಿ ಉಂಟು, ಚಪ್ಪಟೆ ಉಂಟು. ಮತ್ತೆ ಇದು ತಿನ್ನುದು ಜಾಸ್ತಿ ಈ ಬೆಕ್ಕು, ಇಷ್ಟು ಬೊಜ್ಜು. ಹ್ಮ್ ಇದಕ್ಕಿಲ್ಲ, ಸರಿ ಉಂಟು ಇದು. ಇದಕ್ಕೆ ಇದರ ಹೊಟ್ಟೆ ಒಳಗೆ ಗೆಡ್ಡೆ ಉಂಟು. ಒಂದೊಂದು ಬೆಕ್ಕಿನಲ್ಲಿ ಒಂದೊಂದು ವಿಚಿತ್ರ. ಇಲ್ಲಿ ನೋಡಿ, ಇದು ಬೆಕ್ಕಿನ ಹೊಟ್ಟೆೊಳಗೆ ಇದು ಗೆಡ್ಡೆ ನೋಡಿ, ಗೆಡ್ಡೆ ಆಗಿ ಬಾ ಗೆಡ್ಡೆ ನಿಲ್ಲ ನಿಲ್ಲ, ಹ ಗೆಡ್ಡೆ ಆಗಿರ್ಬೇಕು, ಎಂತ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ದೊಡ್ಡ ದೊಡ್ಡದು ಉಂಟು ಹೊಟ್ಟೆೊಳಗೆ ನೋಡಿ, ಇಲ್ಲಿಂದ ಹೀಗೆ ಹೀಗೆ ಉಂಟು, ಎಂತ ಅಂತ ಗೊತ್ತಿಲ್ಲ. ವಿಚಿತ್ರ ವಿಚಿತ್ರ ಬೆಕ್ಕುಗಳು ಇಲ್ಲಿ ಎಲ್ಲ. ಹ್ಮ್ ಜಾಸ್ತಿ ಮುಟ್ಲಿಕ್ಕೆ ಸಹ ಬಿಡುದಿಲ್ಲ ಇದು. ನೋಡಿ ಈಗ ಗೊತ್ತಾಗ್ತದೆ ದೊಡ್ಡದಿಲ್ಲಿ, ಇಲ್ಲಿಂದ ಹೀಗೆ ದೊಡ್ಡದು, ಹೊಟ್ಟೆ ಒಳಗಿನಿಂದ ದೊಡ್ಡದು ಬಂದಿದೆ ಗೆಡ್ಡೆ ರೀತಿಯಲ್ಲಿ.
ನೋಡಿ ಇದೇ ನೋಡಿ ಅರಶಿನ, ಇದು ನೆಟ್ಟು ಮಾಡಿದ್ದು ನಾವು. ಮತ್ತೆ ಇದು ಗೋಣಿಯಲ್ಲಿ ಕೂಡ ನೆಡ್ಲಿಕ್ಕೆ ಆಗ್ತದೆ ನೋಡಿ. ಸಿಟಿಯಲ್ಲಿದ್ದವರಿಗೆ ಅರಶಿನ ನೆಡ್ಲಿಕ್ಕೆ ಜಾಗ ಇರುವುದಿಲ್ಲ, ಅವ್ರಿಗೆ ಗೋಣಿಯಲ್ಲಿ ಹಾಕಿ ನೆಡುವುದನ್ನು ನಾನು ನಿಮಗೆ ತೋರಿಸ್ತೇನೆ. ಈಗ ನಾನು ನೆಟ್ಟು ಇಟ್ಟಿದ್ದೇನೆ ಒಂದು ಗೋಣಿ ಕಳೆದ ವರ್ಷ, ಅದರಲ್ಲಿ ಕೂಡ ಅರಶಿನ ಆಗಿದೆ. ಅದನ್ನು ಅದನ್ನು ಕೂಡ ತೋರಿಸುವ ನಿಮಗೆ. ಈಗ ನಿಮಗೆ ಬೇಕಿದ್ರೆ ತುಂಡು ಮಾಡಿ ತೋರಿಸುವ.
ನೋಡಿ ಎಷ್ಟು ಕಲ್ಲರ್ ಉಂಟು ನೋಡಿ. ಇದರದ್ದೇ ಅರ ಇದರಿಂದ ಅರಶಿನ ಹುಡಿ ಮಾಡೋದು ನೋಡಿ. ನೋಡಿ ಇದು ಕಳೆದ ವರ್ಷ ನಾವು ಗೋಣಿಯಲ್ಲಿ ಹಾಕಿ ಇಟ್ಟದ್ದು. ಇದನ್ನು ನಿಮಗೆ ತೋರಿಸ್ತೇನೆ, ಇದರಲ್ಲಿ ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಈಗ ನೋಡ್ಬೇಕು ತೆಗೆದು ನೋಡಿ. ಕಾಣ್ತದೆ ನಿಮಗೆ ನೋಡಿ, ಇಲ್ಲಿ ಎಲ್ಲ ಉಂಟು ನೋಡಿ. ಈಗ ತೆಗೆಯುವ ಇದನ್ನು.
ನಮ್ಮ ಮನೇಲಿ ಈ ಸಲ ಉಂಟಲ್ಲ ಅರಶಿನ ಎಲ್ಲ ತೆಗ್ದಾಯ್ತು. ಅರಶಿನ ಕೊಂಬು ಬರ್ತಾ ಇಲ್ಲ, ಹಸಿ ಅರಶಿನ, ಅದು ಒಂದು ವಾರ ಆಗ್ತಾ ಬಂತು. ಮತ್ತೆ ಒಂದು ಗೋಣಿ ಇಟ್ಟಿದ್ದೆವು, ಗೋಣಿಯಲ್ಲಿ ನೆಟ್ಟದ್ದು ಒಂದು ಗೋಣಿ ಇಟ್ಟಿದ್ದೆವು. ಅದು ನಮ್ಮ Recipe channel ಅಲ್ಲಿ ಹಾಕಿದ್ದಾರೆ, ಅದ್ರ ಹೇಗೆ ಅದನ್ನು ಕಟ್ ಮಾಡಿ ಹೇಗೆ ಇದು ಮಾಡುದು ಅಂತ, ಹೇಗೆ ಅದನ್ನು ಒಣಗಿಸುದು, ಯಾರಿಗೆಲ್ಲ ನೆಡ್ಬೋದು ಗೋಣಿಯಲ್ಲಿ. ಗೋಣಿಯಲ್ಲಿ ಒಂದು ಗೋಣಿಯಲ್ಲಿ ಎಷ್ಟು ಸಿಕ್ಕಿತ್ತು ಗೊತ್ತುಂಟು ನಮಗೆ, ಅದು ನಿಮಗೆ ತೋರಿಸ್ತೇವೆ. ಈಗ ಸ್ವಲ್ಪ ಅಮ್ಮಲ್ಲಿ ಕಟ್ ಮಾಡ್ತಿದ್ದಾರೆ, ಅದನ್ನು ತೋರಿಸ್ತೇವೆ. ಹಾಗೆ ಗೋಣಿ ಎಲ್ಲ ತೆಗ್ದಾಗಿದೆ, ಅದನ್ನು Recipe channel ಉಂಟಲ್ಲ ಹಳ್ಳಿ ಮನೆ ರೆಸಿಪೀಸ್ ಅಲ್ಲಿ ಉಂಟು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇವೆ, ನೋಡ್ಬೋದು. ಮತ್ತೆ ಯಾರಿಗಾದ್ರೂ ಅರಶಿನ ಹಸಿ ಅರಶಿನ ಬೇಕಿದ್ರೆ ನಿಮ್ಗೆ ಆರ್ಡರ್ ಮಾಡ್ಬೋದು, ನಂಬರ್ ಕೊಟ್ಟಿರ್ತೇವೆ. ನಮ್ಮದೇ ಅರಶಿನ, ಎಂತ ಬೇರೆ ಕಡೆಯಿಂದಲ್ಲ, ನಮ್ಮಲ್ಲೇ ಆದದ್ದು. ಹಾಗೆ ಯಾರಿಗಾದ್ರೂ ನೆಡ್ಲಿಕ್ಕಿದ್ರೆ ಅಥವಾ ಯಾರಿಗಾದ್ರೂ ಪಿಂಪಲಿಗೆ ಬೇಕಿದ್ರೆ ಹಚ್ಲಿಕ್ಕಿದ್ರೆ, ಮತ್ತೆ ಎಂತಕ್ಕೆ ಮತ್ತೆ ಎಂತ ಬೇರೆ ಬೇರೆ ಅದಕ್ಕೆ ಆಗ್ತದೆ ಅದು. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ತಕೊಳ್ಬೋದು, ಬೇಕಿದ್ರೆ ಮಾತ್ರ ಸ್ವಲ್ಪ ದಿನ ಇಡುದು, ಮತ್ತೆ ನಾವು ಅದನ್ನು ಕೊಡುದು ಬೇರೆಯವರಿಗೆ. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಹಾಗೆ ಅಲ್ಲಿಗೆ ಹೋಗುವ, ಅಮ್ಮ ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಅಂದ್ರೆ ಅರಶಿನವನ್ನು ತೆಗೆದು ಎಲ್ಲನೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಇದು ಒಂದು ವಾರ ಆಯ್ತು ತೆಗೆದು ನೋಡಿ, ಈ ರೀತಿ ಉಂಟು. ಇದಾದದ್ದು ನಾವು ನೆಟ್ಟದ್ದು ಕಳೆದ ವರ್ಷ.
ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಮಾಡ್ಬೋದು, ಇದು ನಮ್ಮಲ್ಲಿ ಸೇಲ್ಗುಂಟು. ಮತ್ತೆ ಇದು ಅಂಗಡಿಗೆ ಕೂಡ ಸೇಲಿಗೆ ಕೊಡ್ತೇವೆ ನಾವು. ಹಾಗಿದ್ರೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಅರಶಿನ ಕೊಂಬು ಇದು ಹಸಿ, ಈಗ ಇದು
ಇದನ್ನು ಸ್ವಲ್ಪ ತೊಳೆದು ಇಟ್ಟದ್ದು, ಹಾಗೆ ಮಣ್ಣಿಲ್ಲ,
ಹ್ಮ್ ಒಂದು ವಾರ ಆಗಿದೆ.
ಸ್ವಲ್ಪ ಮಣ್ಣುಂಟಷ್ಟೇ, ಅದನ್ನು ತೊಳಿಬೇಕು. ಇದನ್ನು ಇದನ್ನೀಗ ತುಂಡು ಮಾಡು.
ಇದೀಗ ತೆಗ್ದದ್ದು, ಈಗ ತೆಗುವ ಹಸಿ ಹಸಿ, ಇದು ಕೂಡ ಹಸಿಯೇ, ಒಂದು ವಾರ ಆಗಿದೆ. ಹಾಗೆ ನೋಡಿ ಈ ರೀತಿ ಆ, ಬೇಕಿದ್ರೆ ತಕೊಳ್ಬೋದು.
ಇಲ್ಲಿ ನೋಡಿ ಹಸಿ ನೋಡಿ ಇದು.
ನಿಮ್ಗೆ ಇದು ಇದಕ್ಕೆಲ್ಲ ಆಗ್ತದೆ, ಆ, ಎಂತಕ್ಕೆಲ್ಲ ಆಗ್ತದೆ ಹೇಳಿ ಸ್ವಲ್ಪ.
ಹಾಂ, ಅದು ಕಜ್ಜಿ ಆಗ್ತದೆ ಚಿಕ್ಕ ಮಕ್ಕಳ ಕೈಯಲ್ಲಿ ಕಜ್ಜಿ ಇದ್ದರೆ, ಆ ಕಜ್ಜಿದ್ರೆ ನಿಮ್ಗೆ ಸ್ವಲ್ಪ ಜಜ್ಜಿ ಉಂಟಲ್ಲ, ಇದನ್ನು ನಾನು ಇದನ್ನೇ ತೋರಿಸ್ತೇನೆ. ಸ್ವಲ್ಪ ಜಜ್ಜಿ ಅದರ ರಸವನ್ನು ಹೀಗೆ ಮಾಡಿದರೆ ಆಯಿತು ಕೈಗೆ. ಇಲ್ಲಿ ಅದು ಕಚ್ಚಿದೆ ಮತ್ತೆ ಉಂಟಲ್ಲ, ಇಲ್ಲಿ ಇದು ನೋವಾಗ್ತದೆ. ಇಲ್ಲಿ ಕೆಲವ್ರದ್ದು ಇಷ್ಟು ದಪ್ಪ ಆಗಿರ್ತದೆ ನೋಡಿ, ಅದಕ್ಕೆ ಎಂತ ಹೇಳ್ತಾರೆ, ಕೆಪ್ಪಟ್ರೆ ಅಂತ ಹೇಳ್ತಾರೆ ನೋಡಿ, ಇಷ್ಟು ದೊಡ್ಡದು.
ಪೆಪ್ಪರ್ ಡ್ರೈ
ಅದಕ್ಕೆ ಕೂಡ ಇದನ್ನು ಚಂದ ಮಾಡಿ ಜಜ್ಜಿ ಹೀಗೆ ಹಚ್ಚಿ ಬಿಡೋದು, ಅದು ನಂಜು ಹೋಗ್ಲಿಕ್ಕೆ ಅಂತೆ. ಮತ್ತೆ ಇಲ್ಲಿ ಜಾಸ್ತಿ ಸೇಲ್ ಮಾಡೋದು. ತೊಳೆದಿದ್ದೇವೆ, ಇನ್ನು ಯಾರು ತಗೊಳ್ದ ತಗೊಳ್ಳೋರಿದ್ರೆ ಅದನ್ನು ಸ್ವಲ್ಪ ತೊಳೆದು ಈಗ ತುಂಡು ಮಾಡಿದ್ರೆ ಆಯ್ತು ನೋಡಿ.
ಅಂಗಡಿ ಕೊಡುದು.
ಈಗ ತುಂಡು ಮಾಡಿ ಒಣಗಿಸೋದು. ಇಲ್ಲಾಂದ್ರೆ ನಿಮಗೆ ಬರುವ ವರ್ಷ ಗಿಡ ಮಾಡಲಿಕ್ಕೆ ಗಿಡ ಮಾಡಿ ಅದರಲ್ಲಿ ಆಗ್ತದೆ. ನಾನು ಸ್ವಲ್ಪ ಎಲೆ ಬೇಕು ಮತ್ತು ಅರಶಿನ ಕೂಡ ನಿಮಗೆ ಜಾಸ್ತಿ ಆಗ್ತದೆ ನೆಟ್ಟು ಬಿಟ್ಟರೆ ನೀವು.
ಅರಶಿನ ಎಲೆ ಬೇಕಿದ್ರೆ ಸಾಕ್ತದಲ್ಲ.
ಇದು ಬೇಕಂದ್ರೆ ಜಾಗ ಬೇಕಂತಲೇ ಇಲ್ಲ, ಇದು ಗೋಣಿಯಲ್ಲಿ ನಾನು ಗೋಣಿಯನ್ನು ತೋರಿಸಿದ್ದೇನಲ್ಲ ಹಾಗೆ ತೋರಿಸಿದೆ, ಅದರಲ್ಲಿ ಹಾಗೆ ಮಾಡಿ ಇಟ್ಟರೆ ಆಯ್ತು ನೀವು. ಹಾಗೆ ಮಾಡಿ ತುಂಬ ಆಗ್ತದೆ.
ಹಾಗೆ ಯಾರಿಗಾದ್ರೂ ಅರಿಶಿನ ಎಲೆ ನೆಕ್ಸ್ಟ್ ಇಯರ್ಗೆ ಬೇಕಾದ್ರೆ ಈಗ ನೆಡ್ಬೋದು, ಅಥವಾ ಬೇಕಿದ್ರೆ ಮತ್ತೆ, ಅಥವಾ ಫ್ಲಾಟ್ ಅಲ್ಲಿ ಇರುವವರಿಗೆಲ್ಲ ಗೋಣಿಯಲ್ಲಿ ಹಾಕಿಡ್ಬೋದು. ನನ್ನ ಅಕ್ಕ ಉಂಟಲ್ಲ, ಗೋಣಿಯಲ್ಲಿ ಹಾಕಿಟ್ಟಿದ್ದು ಫ್ಲಾಟ್ ಅಲ್ಲಿ, ಎಷ್ಟು ಆಗಿತ್ತು, ನಾವು ಸಹ ಗೋಣಿಯಲ್ಲಿ ಹಾಕಿದ್ದೆವು, ಅದು ಸಹ ಆಗಿದೆ. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ಅದು ವಿಡಿಯೋಸ್ ಚೆಕ್ ಮಾಡಿ, ಅದರಲ್ಲೆಲ್ಲ ಅಮ್ಮ ಹೇಳಿದ್ದಾರೆ ಹೇಗೆಲ್ಲ ಇಂತೆಲ್ಲ ಇಂತೆಲ್ಲ ಡೀಟೇಲ್ಸ್ ಎಲ್ಲ ಅದರಲ್ಲೇ ಉಂಟು.
ನೋಡಿ, ನಾವು ನಿನ್ನೆ ಊರಿನ ಕೋಳಿ ಮೊಟ್ಟೆ ತಂದದ್ದು ನೋಡಿ, ಎಷ್ಟು ಚಿಕ್ಕದು ನೋಡಿ, ಇಷ್ಟೇ ಚಿಕ್ಕದಿರೋದು, ಚಿಕ್ಕ ಕೋಳಿದೇನು, ಇದು ಸ್ವಲ್ಪ ದೊಡ್ಡದುಂಟು
ಅದ್ರಲ್ಲಿ ಗಂಡು ಹೆಣ್ಣು ಹೇಳಿ.
ನೋಡಿ. ಇದು ಇದು ಹುಂಜ ಅಂದರೆ ಗಂಡು, ಗಂಡು ಅಂದರೆ ಎಂತ ಇದು, ಆ ಹುಂಜ ಬರ್ತದಲ್ಲ ಅದು.
ಗಂಡು ಕೋಳಿ ಹುಂಜ,
ಇದು ಹೆಂಟೆ ನೋಡಿ, ನೋಡಿ ಇದು ಚಿಕ್ಕದು ನೋಡಿ.
ಹ್ಮ್, ಚಿಕ್ಕದು. ಅಂದ್ರೆ ಈ ರೀತಿ ರೌಂಡ್ ಶೇಪ್ ಇರೋದು ಎಂಟೆ ಆಗ್ತದೆ.
ಹಾಂ ಮೊಳಕೆ ಇದು ಮರಿ ಮರಿ, ಹಾಂ ಕಾವಿಟ್ಟು ಕಾವು ಕೊಟ್ಟು ಮತ್ತೆ ಮರಿ ಇಡ್ತದೆ.
ಮೊಳಕೆ, ಮೊಳಕೆ ಅಲ್ಲ, ಎಂತದು ಎಂತದು ಕಾವಿಟ್ಟು ಕಾವು ಕೊಟ್ಟು ಹ್ಮ್ ಎಂಟೆ ಶೇಪ್ ಉದ್ದ ಇದು, ಇದು ಚಿಕ್ಕದು.
ಇದು ಚಿಕ್ಕ, ಇಲ್ಲಿ ನೋಡಿ ನಿಮಗೆ ಹೇಗೆ ಕಾಣ್ತಾ ಉಂಟು ನೋಡಿ, ಶೇಪ್ ನೋಡಿ, ರೌಂಡ್ ಶೇಪ್ ಇದು ಇದು
ಹೀಗೆ ಇಡಿರಿ ಅಂತ ಇಲ್ಲಿ.
ಗೊತ್ತಾಗ್ತದೆ.
ಹ್ಮ್ ಹಾ ಈ ರೀತಿ ಉದ್ದಾಗಿ ಬಂದ್ರೆ ಹುಂಜ ಆಗ್ತದೆ, ಇದು ಕಾವು ಕೊಟ್ಟು ಹೊಡಿತದಲ್ಲ ಮೊಟ್ಟೆ, ಆಗ ಇದು ಹೆಂಟೆ ಆಗ್ತದೆ.
ಹ್ಞೂ ಅಜ್ಜಿ ಅಮ್ಮ ಹೇಳ್ತಾ ಇದ್ರು, ಈ ನನಗೆ ಸಹ ಗೊತ್ತಿಲ್ಲ, ಅಮ್ಮ ಹೇಳಿ ನಂಗೆ ಗೊತ್ತು.
ಇದು ಅಜ್ಜಿಯವರ ಒಂದು ಲೆಕ್ಕ ಅವರದ್ದು. ಹ್ಮ್ ಹಾಗೆ ಲೆಕ್ಕ ಅಂತೆ ಈ ಊರಿನ ಕೋಳಿಯಲ್ಲಿ.
ಎಷ್ಟು ಚಿಕ್ಕದು.
ಹ್ಮ್
ಈ ಒಂದು ಕೋಳಿ ಮೊಟ್ಟೆಗೆ, ಊರಿನ ಕೋಳಿ ಮೊಟ್ಟೆ ಇದು ಹನ್ನೆರಡು ರೂಪಾಯಿ ಒಂದು ಕೋಳಿ ಮೊಟ್ಟೆ. ನಾವು ತರುದಿದ್ರೆ, ನಾವು ಕೊಡುದಿದ್ರೆ ಹತ್ತು ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರು. ನೀವು ಇದ್ರೆ ತನ್ನಿ, ನಾವು ಹತ್ತು ರೂಪಾಯಿ ನಿಮಗೆ ಕೊಡ್ತೇವೆ, ಎರಡು ರೂಪಾಯಿ ಜಾಸ್ತಿಗೆ ಅವ್ರು ಮಾರುದು. ನಮ್ಮ ಮನೇಲಿ ಇಲ್ಲ ಕೋಳಿ ಇಲ್ಲ, ಮತ್ತೆ ಎಲ್ಲಿಂದ ಮತ್ತೆ ಎಲ್ಲಿಂದ ತರುದು, ನಾವೇ ತಂದದ್ದು.
ಹೌದು, ಹೋಟೆಲಿಂದ ಬರೋದು ನಾವು. ಆ, ಎರಡು ಊರಿನ ಕೋಳಿ ಮೊಟ್ಟೆ ನನಗೆ ಮತ್ತೆ ಅಮ್ಮನಿಗೆ ಎರಡು, ಮತ್ತೆ ಇದು ಬೆಕ್ಕುಗಳಿಗೆ ನೋಡಿ, ಇದು ವೈಟ್ ಮೊಟ್ಟೆ. ಹಾಗೆ ಇದನ್ನು ಬೇಯಿಸ್ಲಿಕ್ಕುಂಟು. ಮತ್ತೆ ಬೇಯಿಸುವಾಗ ಒಂದು ನಿಮಗೆ ಕಂಜೂಸ್ ಬುದ್ಧಿಯನ್ನು ಹೇಳಿಕೊಡ್ಲಿಕ್ಕುಂಟು. ಕಂಜೂಸ್ ಬುದ್ಧಿ ಅಂತ ಹೇಳಿದ್ರೆ ಕೂರೆ ಕಟ್ಟುವ ಬುದ್ಧಿ, ಇದೊಂದು ಟಿಪ್ಸ್ ಅಂತಲೇ ಅನ್ಕೊಳ್ಬೋದು ಅಥವಾ ಕಂಜೂಸ್ ಕೂಡ ಅನ್ಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ, ನಾವು ಮೊಟ್ಟೆಯನ್ನು ಬೇಯಿಸುವಾಗ ಆ, ನೀರು ಸಪ್ರೇಟ್ ಇಟ್ಟು ಬೇಯಿಸ್ತೇವೆ, ಆ, ಅದು ಸಪ್ರೇಟ್ ಗ್ಯಾಸ್ ಖಾಲಿ ಖಾಲಿ ಆಗ್ತಾ ಇರ್ತದಲ್ಲ. ಅದರ ಬದಲು ಬಟಾಟೆಗೆ ನಂಗೆ ಮತ್ತೆ ಸಂಜೆ ದಹಿಪುರಿ ಮಾಡ್ಲಿಕ್ಕೆ ಉಂಟು. ದಹಿಪುರಿಗೆ ಬಟಾಟೆ ಬೇಕು, ಆಲೂಗಡ್ಡೆ ಬೇಕಲ್ಲ. ಆಲೂಗಡ್ಡೆಯನ್ನು ಬೇಯಿಸುವಾಗ ಇದನ್ನು ಚಂದ ತೊಳೆದು ಆ, ಆಲೂಗಡ್ಡೆಯ ಮಧ್ಯದಲ್ಲಿ ಹಾಕುದು, ಒಟ್ಟಿಗೆ ಬೇಯಿಸುದು. ಆಗ ನೋಡಿ ಗ್ಯಾಸ್ ಕೂಡ ಉಳೀತು, ಸಪ್ರೇಟ್ ಬೇಯಿಸುದು ಕೂಡ ಉಳೀತು, ಕಂಜೂಸ್ ಬುದ್ಧಿ ಕೂಡ ಬಂತು ಅದರಲ್ಲಿ. ಅದಕ್ಕೆ ಈಗ ಇದು ಆ, ಬಟಾಟೆಯನ್ನೆಲ್ಲ ಆಲೂಗಡ್ಡೆಯನ್ನೆಲ್ಲ ಇಟ್ಟಿದ್ದಾರೆ, ಆ, ಆ, ನೀರೆಲ್ಲ ಇಟ್ಟಿದ್ದಾರೆ.
ತೊಳೆಯುವ ಚಂದ ತೊಳೆದು
ಈಗ ಈ ಮೂರು ಮೂರು ಬೊಟ್ ಮೂರು ಮೊಟ್ಟೆಯನ್ನು ಕೂಡ ಹಾಕಿಕೊಂಟು, ಮೂರು ಮೊಟ್ಟೆಯನ್ನು ಕೂಡ ಹಾಕಿದ್ದಾನೆ, ಮೂರು ಮೊಟ್ಟೆಯನ್ನು ಕೂಡ ಹಾಕಿ ಬೇಯಿಸುದೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ಕಂಜೂಸ್ ಬುದ್ಧಿ ಆ ರೀತಿ ಮಾಡ್ಲಿಕ್ಕಿದ್ರೆ ಮಾಡಿ, ಸ್ವಲ್ಪ ಗ್ಯಾಸ್ ಗ್ಯಾಸ್ ಕೂಡ ಉಳಿತದೆ. ಎರಡೆರಡು ಬೇಯಿಸ್ಲಿಕ್ಕೆ ಅಂದ್ರೆ ಬಟಾಟೆ ಹಾಕ್ಬೇಕಂತಿಲ್ಲ, ಎಲ್ಲ ನಿಮ್ಮ ಮನೆಯಲ್ಲಿ ಬೇರೆ ಬೇಯಿಸ್ತೀರಲ್ಲ, ಎಂತಾದ್ರೂ ಬೇಯಿಸ್ಲಿಕ್ಕಿದ್ರೆ ಹಾಗೆ ಮಾಡ್ಬೋದು. ನೋಡಿ ಬಟಾಟೆ ತೊಳೆದು ಹಾಕಿದ್ದು ಕಟ್ ಮಾಡಿ ಆಲೂಗಡ್ಡೆ, ಮತ್ತೆ ಸಿಪ್ಪೆ ಮತ್ತೆ ತೆಗೆಯುದು, ಈಗ ತೆಗಿಲಿಕ್ಕಿಲ್ಲ.
ಅದು ಮತ್ತೆ ತೆಗೆಯುವ, ಬಟಾಟೆದು ಸಿಪ್ಪೆ ತೆಗಿಲಿಲ್ಲ.
ಹ್ಮ್ ಮತ್ತೆ ಹೀಗೆ ನೋಡಿ, ಮತ್ತೆ ಈ ಆಲೂಗಡ್ಡೆಯನ್ನು ಸಪ್ರ ಸಪ್ರ ಕಟ್ ಮಾಡಿ ಹೀಗೆ ಹಾಕಿದ್ರೆ ಬೇಗ ಬೇಯ್ತದೆ.
ಹಾಗೆ ಮೊಟ್ಟೆಯನ್ನು ಕೂಡ
ರಬಕ್ಕ ಬೇಯಲಿಕ್ಕೆ ಇದು ಜಾಸ್ತಿ ಹೊತ್ತು ಬೇಯಿಸಿದ್ರೆ ಗ್ಯಾಸ್ ಖಾಲಿ ಆಗ್ತದೆ.
ದೊಡ್ಡ ದೊಡ್ಡ ಹಾಕಿದ್ರೆ ಜಾಸ್ತಿ ಹೊತ್ತು ಟೈಮ್ ತಗೊಳ್ತದೆ.
ಉಪ್ಪು ಕೂಡ ಈಗಲೇ ಹಾಕುವ.
ಅದಕ್ಕೆ ಹೀಗೆ ಎರಡೆರಡು ಒಟ್ಟಿಗೆ ಬೇಯಿಸಿದ್ರೆ ಮೊಟ್ಟೆ ಕೂಡ ಬೇಯ್ತದೆ, ಇದು ಕೂಡ ಆಗ್ತದೆ. ಇದು ಬೇಯಿಸ್ಲಿಕ್ಕೆ ಇಟ್ಟಾಯ್ತು. ಇದು ಪೇರಳ, ಅಪ್ಪ ಇದು ಇಲ್ಲಿಂದ ತಂದದ್ದು ಫ್ರೂಟ್ಸ್ನ ಅಂಗಡಿಯಿಂದ. ಈ ಒಂದು ಪೇರಳ ತಿಂದ್ರೆ ಇಷ್ಟು ದೊಡ್ಡದಲ್ವಾ ಅಂತ, ಎಷ್ಟು ದೊಡ್ಡದು ಗೊತ್ತಿಲ್ಲ. ಒಂದು ಪೇರಳ, ಒಂದು ತುಂಬಾ ಹಣ್ಣಾದ ಪೇರಳ ತಿಂದ್ರೆ ಒಂದು ಗ್ಲಾಸ್ ಹಾಲಿಗೆ ಸಮ ಅಂತೆ. ಒಂದು ಗ್ಲಾಸ್ ಹಾಲಲ್ಲಿ ಎಂತ ವಿಟಮಿನ್ಸ್ ಎಲ್ಲ ಇರ್ತದೆ, ಅದಕ್ಕೆ ಒಂದು ಗ್ಲಾಸ್, ಅದಕ್ಕೆ ಈ ಒಂದು ಪೇರಳ ಸಮ ಅಂತೆ. ಅದೊಂದು ನಾನು ಓದಿದ್ದೆ ಡಾಕ್ಟರ್ದು, ಅದರಲ್ಲಿ ಹೇಳಿದ್ದದು. ಅಷ್ಟು ಒಳ್ಳೇದು ಪೇರಳ ಇದ್ರೆ, ಹಣ್ಣಾದ ಪೇರಳ ಇದ್ರೆ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆವು, ಅಂದ್ರೆ ನಿಮಗೆ ಗೊತ್ತಿರ್ಬೋದು. ಅದೇ ಅಡ್ರೆಸ್ ಕೇ ಇದು ಕೇಳಿಕೊಂಡು ಕೇ ನಮ್ಮಲ್ಲಿ ಕೇಳದೆಲ್ಲ ಬರುದಂತೇಳಿ ತುಂಬಾ ಮಂದಿ ಕಮೆಂಟ್ ಮಾಡಿದ್ರು. ಆ, ತುಂಬಾ ಖುಷಿ ಆಯ್ತು. ಕೆಲವೊಂದು ಆ ಕಮೆಂಟಿಂದ ಕೆಲವೊಂದು ಸಜೆಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದು ನಾವೇನು ನಮ್ಗೆ ಸಹ ಹೌದು ಹಾಗೆ ಹಾ ಅವರೆಲ್ಲ ಕಮೆಂಟ್ ಮಾಡುವಾಗ ಹಾ ಹೌದು ಹೌದು ಹಾ ಹಾಗೆಲ್ಲ ನಮ್ಗೆ ಸಹ ಒಂದು ಯೋಚನೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅಂದ್ರೆ ಕೆಲವೊಂದು ತುಂಬಾ ಮಂದಿ ಸಜೆಷನ್ಸ್ ಕೊಟ್ಟಿದ್ದಾರೆ, ಎಲ್ರಿಗೂ ತುಂಬಾ thank you. ಅದು ಸಜೆಷನ್ಸ್ ಕೊಟ್ಟು ನಮ್ಗೆ ಕೂಡ ಕೆಲವೊಂದು ವಿಷಯ ಎಲ್ಲ ಗೊತ್ತಾಗಿತ್ತು, ಗೊತ್ತಾಗಿದೆ. ಹಾಗೆ ಅದು ಹೆಚ್ಚಿನವರು ಹೇಳಿದ್ದು C C T V C C camera ಬರ್ತದಲ್ಲ, ಅದನ್ನು ಹಾಕಿಸಿ ಹಾಕಿಸಿ ಅಂತೇಳಿ. ನಮ್ಮ ಮನೆಯಲ್ಲಿ ಸಿ ಸಿ ಕ್ಯಾಮರಾ ಉಂಟು, ಅದೆಂತಾಗಿದೆ ಗೊತ್ತುಂಟಾ, ಇಲಿ ಎಲ್ಲ ಬಂದು ಅದು ವೈರ್ ಇದ್ದು ವೈರ್ ಇದ್ದು ಸಿ ಸಿ ಕ್ಯಾಮರಾ ಅದು ಬಂದು ಇಲಿ ಎಲ್ಲ ತಿಂದು ಕಟ್ಟಾಗಿ ಹಾಗೆ ಅದು ಹಾಗೆ ಅದನ್ನು ಸರಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕೆಂತ ಹೇಳಿದ್ರೆ ಅದು ಮತ್ತೆ ಮಾಡುವ ಮತ್ತೆ ಮಾಡುವ ಮತ್ತೆ ಸರಿ ಮಾಡುವ ಅಂತ ಹೇಳಿ ಅಲ್ಲೇ ಬಾಕಿ ಆಗಿದೆ, ಸರಿಯೇ ಮಾಡ್ಲಿಲ್ಲ. ಹಾಗೆ ಅದಕ್ಕೆ ಸ್ವಲ್ಪ ಖರ್ಚಾಗ್ತದೆ ಅಂತ ಹೇಳಿದ್ದಾರೆ. ಅದು ಅಲ್ಲಿದ್ದು ಎಂತದ್ದು ಸರಿ ಎಂತದ್ದು ಆಗಿದೆ, ಅದಕ್ಕೆ ಸ್ವಲ್ಪ ಖರ್ಚಾಗ್ತದೆ ಅಂತ. ಅದಕ್ಕೆ ಇನ್ನು ತುಂಬಾ ಕಮೆಂಟ್ ಎಲ್ಲ ನೋಡಿ ಇನ್ನು ಹಾ ಹೌದು ನಮಗೆ ಸಹ ಒಂದು ತರಬೇಕು ಅಂತೇಳಿ, ಒಂದು ಕಡಿಮೆಗೆ ಸಿಗ್ತದೆ ಅಂತ ವೈರ್ಲೆಸ್ ಇದೆಲ್ಲ ನೋಡ್ಬೇಕು ಎಂತ ಅಂತೇಳಿ ಅದು ಕೇಳಿದ್ರೆ ಹೇಳ್ತಾರಲ್ಲ ಶಾಪಲ್ಲೆಲ್ಲ. ಹಾಗೆ ನಮ್ಮ ಮನೆಯಲ್ಲಿದ್ದ ಸಿ ಸಿ ಕ್ಯಾಮರಾ ನಿಮಗೆ ತೋರಿಸ್ತೇನೆ. ಆದ್ರೆ ಅದು ಕಟ್ಟಾಗಿದೆ ಅಲ್ಲ, ಅದನ್ನು ನಾವು ಎಂಥದ್ದು ರಿಪೇರಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ತುಂಬಾ ಟೈಮ್ ಆಯ್ತು ರಿಪೇರಿ ಮಾಡದೆ. ನಿಮಗೆ ತೋರಿಸ್ತೇನೆ. ಹಾಗೆ ಹಾ ಮತ್ತೆ ಒಂದು ನಿಮಗೆ ಮೆಸೇಜ್ ಅನ್ನು ಉಂಟಲ್ಲ, ಮೆಸೇಜ್ ನಿಮಗೆ ಹೇಳಿಕೊಂಡು ಕೆಲವೊಂದು ಮೆಸೇಜ್ ಬಂದಿತ್ತು, ಅದನ್ನು ಕೂಡ ನಿಮಗೆ ತೋರಿಸುವ. ಎಂತ ತೊಂದರೆ ಇಲ್ಲ, ಮೆಸೇಜಲ್ಲಿ ಎಂಥದ್ದು ಕೋಪ ಬರುವಂಥದ್ದು ಎಂಥದ್ದಾಗ್ಲಿಲ್ಲ, ಅದನ್ನು ಹೇಳುವ. ಅದಕ್ಕಿಂತ ಮುಂಚೆ ಸಿ ಸಿ ಕ್ಯಾಮರಾ ನಿಮಗೆ ತೋರಿಸ್ತೇನೆ. ಓ, ಇಲ್ಲೇ ಉಂಟು. ಹ್ಮ್ ಅದಂದ್ರೆ ಸರಿ ಇಲ್ಲ, ಅದು ಹಾಳಾಗಿದೆ. ಅದು ಕರೆಕ್ಟ್ ಕಾಣ್ತಿತ್ತು, ಮತ್ತೆ ಅದು ಸರಿ ಸರಿ ಇರುವಾಗ ಉಂಟಲ್ಲ ಕರೆಕ್ಟ್ ಕಾಣ್ತಿತ್ತು, ಯಾರು ಬಂದ್ರು ಕಾಣ್ತಿತ್ತು. ನೋಡಿ ಹಿಂದೆ ಕಾಣ್ತಾ ಉಂಟಲ್ಲ ನೋಡಿ, ಅಲ್ಲಿ ಬಿಸಿಲು ಕಾಣ್ತಾ ಉಂಟಾ. ಓ ಇಲ್ಲಿ ಒಂದು ಕಂಬಕ್ಕೆ ಸಿಕ್ಕಿಸಿಟ್ಟದು, ಗೇಟಿಂದ ಬಂದದ್ದು ಇಲ್ಲಿ ತನಕ ಕರೆಕ್ಟ್ ಕಾಣ್ತಿತ್ತು. ಕಾಣ್ತದ ನಿಮಗೆ? ನನಗೆ ಕಾಣುದಿಲ್ಲ ಎಲ್ಲಿ ಅಂತ ಹೇಳಿ, ಯಾಕೆಂದ್ರೆ ಬಿಸಿಲು ಉಂಟಲ್ಲ ಅಲ್ಲಿ. ನೋಡಿ ಇದುವೆ ನಮ್ಮ ಮನೆಯ ಸಿ ಸಿ ಕ್ಯಾಮರಾ. ನಾನೊಂದು ಹೇಳಿದ್ದೆಲ್ಲ ಮೆಸೇಜ್ ತೋರಿಸ್ತೇನೆ ಅಂತೇಳಿ, ಇದು ವಿಡಿಯೋ ಹಾಕಿದ ನಂತರ ಬರಬೇಡಿ ಅಂತ ಹೇಳಿದ್ದೆಲ್ಲ, ಸ್ವಲ್ಪ ಆಚೆ ಈಚೆ ಎಲ್ಲ ಹೇಳಿದ್ದೆಲ್ಲ, ಅದಾದ ನಂತರ ಬಂದ ಮೂರು ಮೆಸೇಜ್ ನಿಮಗೆ, ಅದು ವಿಡಿಯೋ ಹಾಕಿದ ನಂತರ ಸಹ ವಾಪಸ್ ಬಂದ ಮೂರು ಮೆಸೇಜ್. ಹಾಗೆ ಅಂತ ಹೇಳಿಲ್ಲ ನಿಮಗೆ, ಅಲ್ಲೆಲ್ಲಿ ಸೈಡ್ ಫೋಟೋ ಹಾಕ್ತೇನೆ ನೋಡಿ, ಹಾಕಿರ್ತೇನೆ ಸ್ಕ್ರೀನಲ್ಲಿ ನೋಡಿ. ಹಾಗೆ ಹೇಳಿದ್ರು. ಹಾಗೆ ನನಗೆಂತ ಅನಿಸಿತು ಅಂತ ಹೇಳಿದ್ರೆ, ಆ ಕಮೆಂಟ್ಸ್ ಎಲ್ಲ, ಆ ವಿಡಿಯೋದು ಕಮೆಂಟ್ಸ್ ಎಲ್ಲ ನೋಡಿ, ಆ ಅವ್ರು ಬರ್ತೇನೆ ಹೇಳಿದ್ರು ಬರಬೇಡಿ ಅಂತಲೇ ಹೇಳಿ ಅಂತ ಹೇಳಿದ್ದಾರೆ ಕಮೆಂಟಲ್ಲಿ ನನಗೆ. ಹಾಗೆ ಆ ಸರಿ ಇರ್ಬೋದು. ಈಗ ಯಾವುದೊಂದು ಕಮೆಂಟ್ ಹೇಳುದು ಒಳ್ಳೇದಕ್ಕೆ ಹೇಳುದಲ್ಲ, ಹೀಗೆ ಮಾಡಬೇಡಿ ಹಾಗೆ ಮಾಡಬೇಡಿ, ಯಾರೇ ಕಮೆಂಟ್ ಮಾಡಿದ್ರು ಹಾಗೆ ಅವರು ಹೇಳಿದ್ದು ಸಹ ಸರಿ ಅಂತ ಅನ್ಕೊಂಡು ಇವರಿಗೆ ಕೂಡ ಅದೇ ನಾನು ಆನ್ಸರ್ ಕೊಡಬೇಕು. ಅವರು ಮೆಸೇಜ್ ಮಾಡಿ ಕೇಳಿದ್ರಲ್ಲ, ಅದೊಂದು ಖುಷಿ. ಯಾಕೆಂದ್ರೆ ಕೆಲವರು ಡೈರೆಕ್ಟ್ ಬರೋದಕ್ಕಿಂತ ಹೀಗೆ ಮೆಸೇಜ್ ಮಾಡಿ ಕೇಳ್ತಾರಲ್ಲ, ಅದೊಂದು ಖುಷಿ ಆಯ್ತು. ಹಾಗೆ ಮೂರು ಮೆಸೇಜ್ ನೋಡಿ ಹೇಗೆಲ್ಲ ಮಾಡಿ ಹೇಗೆ ಹೇಳಿದ್ದಾರೆ. ಒಬ್ರಿಗೆ ಒಬ್ರ ಆರು ಫ್ರೆಂಡ್ಸ್ ಇದ್ದಾರೆ ಅಂತೆ, ಅವರು ಬರ್ತಾರೆ ಅಂತೆ, ಯಾರೊಬ್ರು ಹುಡುಗ ಆರು ಫ್ರೆಂಡ್ಸ್ ಅಂತೆ ಬರುದು, ಮತ್ತೆ ಅವರ ಫ್ಯಾಮಿಲಿ ಬರ್ತಾರೆ ಅಂತೆ. ಅವ್ರು ಬರುದು ಅಂದ್ರೆ ಇದು Home product ಇದು ಅಂತದ್ದು ತಕೊಳ್ಳಿಕ್ಕೆ ಬರ್ತಾರೆ ಅಂತ ಹೇಳಿ. ನಾವು ಅಂದ್ರೆ ಯಾರು ಅಲ್ಲಿ ರಿಪ್ಲೈ ಕೊಟ್ರು ಅಂದ್ರೆ ಶಾಪ್ ಶಾಪ್ ಅಲ್ಲಲ್ಲ, ಅವರು ಶಾಪ್ ಅನ್ಕೊಂಡು ಬರ್ತಾರೆ ಬರ್ತಾರೆ ಹೇಳಿದೆ ಅಂತ ಗೊತ್ತಿಲ್ಲ, ಹಾಗೆ ಬೇಡ ಅಂತ ಹೇಳಿ ಹೇಳಿದ್ರು. ವಿಡಿಯೋ ಹಾಕಿದ ನಂತರವೇ ಬಂದ ಮೆಸೇಜ್ ಇದು ನೋಡಿ. ಇದೆಲ್ಲ ತೊಂದರೆ ಇಲ್ಲ, ಅವರು ಕೇಳಿದಾರಲ್ಲ ಪರವಾಗಿಲ್ಲ, ಒಬ್ರು ಆಯ್ತು ಅಂತ ಹೇಳಿದ್ದಾರೆ, ಬೇಡ ಅಂತ ಹೇಳಿದ್ರು ಆಯ್ತು ಅಂತ ಹೇಳಿದ್ದಾರೆ.
ಬಸಳದ್ದು ಬೀಜ ನೋಡಿ ಎಷ್ಟು ಸಿಕ್ಕಿದೆ. ನಾನು ಗಿಡ ಹಾಕಿದ್ದೇನೆ ನೋಡಿ, ಮೊನ್ನೆ ಬೀಜ ಹಾಕಿದ್ದೇನೆ, ಗಿಡ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಹಾಕಿಟ್ಟಿದ್ದೇನೆ, ಈಗ ಹಾಕಿ ಬಿಡು, ಅಲ್ಲಿ ಗಿಡ ಆಗ್ತದೆ ನೋಡಿ. ಇಲ್ಲಿ ನೋಡಿ, ಮೊನ್ನೆ
ಇದು ಹಾಕಿಟ್ಟದ್ದು ಇದೇ ಇದೇ ರೀತಿಯ ಬೀಜ ಇಲ್ಲಿ ಹಾಕಿದ್ದು ನೋಡಿ ಎಷ್ಟು ಆಗಿದೆ.
ನೋಡಿ ಬಸಳೆಯ ಬೀಜ
ಬಸಳೆ ಬೀಜದಿಂದ ಆದ ಆ, ಗಿಡ.
ನೋಡಿ ಇಲ್ಲಿ, ಇದು ಸರಿ ಕಾಣ್ತದೆ ನಿಮಗೆ ಬಸಳೆ ಅಂತ. ಬೀಜ ಹಾಕಿದ್ರೆ ಕೂಡ ಆಗ್ತದೆ ನೋಡಿ,
ಹಾಗೆ ಹ್ಮ್ ಆಗ್ತದೆ ಬೀಜದಿಂದ. ಇದು ಇನ್ನು ಒಣಗುವಾಗ ಆಗ್ತದೆ
ಒಣಗುವಾಗ ಆಗ್ತದೆ ಅದು.
ಬಸಳೆ ಬೀಜ. ಇದು ಇದು ಕುಂಟಲಕಾಯಿ ಬರ್ತದಲ್ಲ, ಹಾ ಸೇಮ್ ಅದೇ ರೀತಿಯಲ್ಲಿ.
ಹಾ ಹಾಗೆ ಉಂಟಲ್ಲ.
ಇದರಲ್ಲಿ ತುಂಬಾ ಇನ್ನು ಇದು ಫುಲ್ ಗಿಡ ಆಗ್ತದೆ. ಅದನ್ನು ಮತ್ತೆ ನಾವು ಉಂಟಲ್ಲ ಇದೇ ರೀತಿ ನೋಡಿ ಕಂಬ ಹಾಕಿ ಹಾಕಿದ್ರೆ ಫುಲ್ ಬಳ್ಳಿ ಹೋಗ್ತದೆ, ಮತ್ತೆ ಮತ್ತೆ ಬಳ್ಳಿ ಹೋಗ್ತದೆ.
ಇದನ್ನು ತೆಗೆಯುದು ನೋಡಿ, ಇದನ್ನು ತೆಗೆಯುದು ಬೇರೆ, ಇದು ಬೇರೆ ಬಸಳೆ, ಇದು ಬೇರೆ ಬಸಳೆ.
ಇದನ್ನು ತೆಗೆದು
ನಿಮಗೆ ಕಾಣ್ಬೋದು ನೋಡುವಾಗಲೇ ಕಲ್ಲರ್ ನೋಡಿ, ಇದು ಕಪ್ಪು ಕಪ್ಪು, ಮತ್ತೆ ಇದು ಬೇರೆ.
ಕಲರ್ ಸಹ ಚೇಂಜ್ ಉಂಟು
ಇದು ನಮ್ಮ ಮನೇಲಿ ಮೊದಲು ಇದ್ದದ್ದು, ಇದು ನಾವು ಮಾರ್ಕೆಟಿಂದ ತಂದು ನೆಟ್ಟದ್ದು, ಈ ರೀತಿ ಆಗಿದೆ.
ಆಗಿದೆ ಬೀಜವೇ ಅದರಲ್ಲಿ ಎಲ್ಲ ಆಗುದು.
ಅದರಲ್ಲಿ ತುಂಬ ಬೀಜವೇ ಜಾಸ್ತಿ.
ಮತ್ತೆ ಬಸಳೆದು ಉಂಟಲ್ಲ, ಬೀಜ ಹಾಕಿ ನೆಡ್ಬಾರ್ದಂತ ಹೇಳ್ತಾರೆ. ಅದೆಂತದು ಕೆಲವೊಂದು ನಂಬಿಕೆ ಎಲ್ಲ ಉಂಟಲ್ಲ ಕೆಲವರದು.
ಅದು ಗೊತ್ತಿಲ್ಲ ನಮ್ಗೆ, ನಾವು ಸಹ ನೆಟ್ಟಿದ್ದೇವೆ ನೋಡಿ, ನಾವು ತುಂಬ ವರ್ಷ ಆಯ್ತು ನೆಟ್ಟಿದ್ದೇವೆ ಬಸಳೆ ಬೀಜ ಹಾಕಿ.
ಹೌದು, ಹಾ ಹಾಕಿದ್ದೇವೆ.
ಈಗ ಸಹ ಹಾಕಿದ್ದೇವೆ ನೋಡಿ, ಅದು ಎಂತ ಅಂತ ಗೊತ್ತಿಲ್ಲ.
ಅದೊಂದು ಕೆಲವರು ನಂಬಿಕೆ ಅಷ್ಟೇ, ಎಂತದು ಬಸಳೆ ಬೀಜ ಹಾಕಿದೆ ಮನೆಗೆಲ್ಲ ಪ್ರಾಬ್ಲಮ್ ಉಂಟು ಹಾಗೆಲ್ಲ ಹೇಳ್ತಾರೆ. ಎಂತದೆಂತ ಇಲ್ಲ, ಹಾಗೆ ನಂಬಿಕೆ ಮಾತ್ರ. ಅದು ಕೆಲವರು ನಂಬುವವರಿಗೆ ಮಾತ್ರ ಆಗಿರ್ಬೋದು. ಆ ಹಾಗೆ ನಾವು ಬಸಳೆ ಬೀಜ ಹಾಕಿ ನೆಟ್ಟು ಬಳ್ಳಿ ಕೂಡ ಹೋಗಿ ಅದದ್ದು ಪದಾರ್ಥ ಕೂಡ ಮಾಡಿ ಎಲ್ಲ ಮಾಡಿ ಸಹ ಆಗಿದೆ. ಅದು ತಿಂದು ಕೂಡ ಆಗಿದೆ, ಜೀರ್ಣ ಆಗಿ ಸಹ ಹೋಗಿದೆ. ಅದು ಈಗಲ್ಲ, ಅದು ವರ್ಷ ನಾವು ಹಾಕ್ತಾ ಇರ್ತೇವೆ ಬೀಜ ಹಾಗೆ.
ಬಿಸಾಡ್ಬೇಕು.
ಹಾ
ಈ ಸೋಗೆ ಹಾಕೋ ಒಂದು ಸ್ಟೈಲ್ ನೋಡಿ, ಸೋಗೆ ಹಾಕ್ತೇನೆ, ಆಗ್ತಾ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ.
ಹ್ಮ್ ಆ ಬಿಸಾಡಿ. ಹಾ ನಿಂತಿತ್ತು ಮೇಲೆ, ಮೇಲೆ ನಿಂತಿತ್ತು ನೋಡಿ.
ಮೇಲೆ ಆಯ್ತಲ್ಲ, ಹಾಂ ಆಯ್ತು.
ಸೋಗೆ ತಂಪು ಮಾತ್ರ ಈ ಮನೆ ಇಲ್ಲಿ
ಅದಕ್ಕೆ ನಾವು ಹಾಕಿದ್ದು ತಂಪಾಗ್ತದೆ ಸೋಗೆದು ಮನೆ ಆಯ್ತಾ. ಈ ಹಂಚಿದ್ದೆಲ್ಲ ವೇಸ್ಟ್.
ತುಂಬಾ ತಂಪು.
ಹಾಂ ಎಷ್ಟು ತಂಪು ಆದ್ರೆ ಇನ್ನು ಹಾಗೆ ಎಲ್ಲ ಭಯಂಕರ ತಂಪು ಇಲ್ಲಿ.
ಹಂಚಿದಿಲ್ಲದ್ರೂ ಅಷ್ಟು ಹಂಚು ಟೆರೆಸ್ ಎಲ್ಲ ಆದ್ರೆ ಹಾ, ಇದು ಸೋಗೆ ಎಷ್ಟು ತಂಪು ಗೊತ್ತುಂಟು, ಇದ್ರ ಒಳಗೆ ಹೋಗ್ಬೇಕು, ಎಷ್ಟು ಖುಷಿ ಆಗ್ತದೆ. ತಂಪು ತಂಪು ಅಲ್ಲ ಲಕ್ಕಿ, ಭಯಂಕರ ತಂಪು ಲಕ್ಕಿ.
ಕೋಲ್ಡ್ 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 ಆಗ್ತದೆ.
ಹಾ
ಅಲ್ಲಿ ಮಣ್ಣು ರಾಶಿ ಹಾಕಿದ್ ನೋಡು, ಹಾಕಿದೆ ಅದು ಎಲ್ಲ ಗುಂಡಿ ತೆಗೆದಿಟ್ಟಿದೆ, ದೊಡ್ಡ ದೊಡ್ಡ ಗುಂಡಿ
ಹೌದು, ಮಣ್ಣು ರಾಶಿ ಹಾಕಿದೆ. ಮತ್ತೆ ನೀವು ಅನ್ಕೊಳ್ಬೇಡಿ ಹೊಸತು ನೋಡೋರು ಇದೆಂತ ಮನೆಯ ಪಾತ್ರೆ ಇಟ್ಟಿದ್ದೇವೆ ಅಂತ ಹೇಳಿ. ಅಂದ್ರೆ ಇದು ಯಾಕೆ ಇಟ್ಟದ್ದು ಅವತ್ತು ಸಹ ಹೇಳಿದ್ದೇವೆ. ಅಂದ್ರೆ ಅದು ಬಾಯಲ್ಲಿ ತಕೊಂಡು ಹೋಗುದು ಪ್ಲೇಟ್ ಆದ್ರೆ ವೆಯ್ಟ್ ಇಲ್ಲಲ್ಲ.
ಎಲ್ಲ ಎಲ್ಲಿ ಎಲ್ಲಿ ಯಾರ ಮನೆಯಲ್ಲಿ ತಗೊಂಡೋಗಿ ಆಗ್ತದೆ ಆಚೆ ರೋಡಲ್ಲಿ ಎಲ್ಲ.
ಹಾ, ಅದಕ್ಕೆ ವೆಯ್ಟ್ ಇದ್ದದ್ದು ನಾವು ಯೂಸ್ ಮಾಡುದಿಲ್ಲ ನಾನ್ ಸ್ಟಿಕ್ ಅದು. ಅದಕ್ಕೆ ವೆಯ್ಟ್ ಇದ್ದದ್ದು, ಅದಕ್ಕೆ ಈಗ ಎಲ್ಲಿ ತಕೊಂಡು ಹೋಗುದಿಲ್ಲ, ಇಟ್ಟಲ್ಲೇ ಇರ್ತದೆ, ಭಾರ ಉಂಟು ಹಾಗೆ.
ಭಾರ ಉಂಟದು.
ಓ ಅಲ್ಲಿ ನೀರು.
ನೀರು ಇಟ್ಟದ್ ನೋಡಿ ಇಲ್ಲಿ ಬಾಲ್ದಿಯಲ್ಲಿ, ಅದು ಸಹ ತಗೊಂಡು ಹೋಗ್ತದೆ.
ಹ್ಮ್ ಹಾ, ಅದಕ್ಕೆ ದೊಡ್ಡದಲ್ಲಿ ಬಕೆಟಲ್ಲಿ ಅಂದ್ರೆ ಚಿಕ್ಕ, ಅದಕ್ಕೆ ತಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ.
ರಾತ್ರಿ ಅದೇ ಕೆಲಸ ಅದಕ್ಕೆ.
ಹಾ, ಅದಕ್ಕೆ ತಕೊಂಡು ಹೋಗಿ ಎಲ್ಲೆಲ್ಲ ಇಡ್ತದೆ, ಅದಕ್ಕೆ ವೆಯ್ಟ್ ಇರ್ತದೆ ಇತ್ತದ್ದು. ಡಬ್ಲ್ಯೂ ಡಬ್ಲ್ಯೂ ಇ ಚಾಂಪಿಯನ್ಶಿಪ್ ಇಲ್ಲಿ ಆಗ್ತಾ ಉಂಟು ನೋಡಿ. ಒಂದು ರೋಮನ್ ರೇನ್ಸ್, ಮತ್ತೊಂದು ಜಾನ್ ಸೀನಾ ಆಗ್ತಾ ಉಂಟು ನೋಡಿ ಇಲ್ಲಿ. ಎಂತ ಒಂದು ಇವರು, ಎಂತ ಒಂದು ಈ ಬೆಕ್ಕುಗಳದ್ದು ಉಪದ್ರ ಅಂದ್ರೆ ಆಟಾಡುದು.
ಹತ್ತಿರ ಹೋದ್ರೆ ಓಡ್ತದೆ ಅದು, ಆಟ ಆಡಿದ್ರೆ ಈಗ ಓಡ್ತದೆ.
ಡಬ್ಲ್ಯೂ ಡಬ್ಲ್ಯೂ ಎ ಚಾಂಪಿಯನ್ಶಿಪ್ ಯಾರು ವಿನ್ ಆಗ್ತಾರೆ ನೋಡುವನ. ಅಣ್ಣ ತಮ್ಮಂದಿರು ಇವರಿಬ್ರು ಕೂಡ, ಒಂದೇ ತಾಯಿಯ ಮಕ್ಕಳು.
ಅದು ಆ ಸುಪ್ಪ ಆಗಿದೆ ಅದದ್ದು.
ಹಾ, ಅದ ಸುರ್ಪು ನೋಡಿ ಅಂತೆ. ಹಾ, ಜಾನ್ಸಿನ ಮತ್ತೆ ರೋಮನ್ ರೇನ್ಸ್ ಕೂಡ ಹೀಗೆ ಮಾಡ್ಲಿಕ್ಕಿಲ್ಲ, ಸುರ್ಪು ಎಲ್ಲ ಅವರದ್ದು. ಓರೆ ಕೂರೆ ಓರೆ ಕೂರೆ ಎಲ್ಲ ಮಾಡುದು ಅದಾಗಿದೆ ನೋಡಿ.
ಕೈಯೆಲ್ಲ
ಹೌದು, ಅವರು ಹೀಗೆ ಕಚ್ಚುದಂದ್ರೆ ಇದು ಆಟಾಡುದು ಅವರಿಬ್ರು ಕೂಡ.
ಆಟ ಆಡುದು.
ಕಚ್ಚುವ ಸ್ಟೈಲ್ ಸೆಪ್ರೇಟ್ ಬೇರೆ ಇರ್ತದೆ, ಈ ರೀತಿ ಅಲ್ಲ ಕಚ್ಚುದಾದ. ಅದು ಬಾಲ ನೋಡಿ ಅಂತೆ ಸ್ಪೀಡ್ ಭಯಂಕರ.
ಕೋಪ ಬರುದಲ್ಲ.
ಹ್ಮ್ ಸಾಕು ಆಟಾಡಿ ಇನ್ನು ಮತ್ತೆ ಮತ್ತೆ ಕಚ್ಚಲಿಕ್ಕೆ ಶುರು ಆಗ್ಲಿಕ್ಕ. ಎದಲೆ ಹೋಗಿ ಹೋಗಿ. ಹ್ಮ್ ಹ್ಮ್ ಬಡ್ಡ ಸಾಕು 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 ಸಾಕು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.